ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Toyota innova car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಫುಲ್ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಇದು ಗಾಡಿ ಓನರ್ ನಂಬರ್ ಅಲ್ಲ, ತುಂಬ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕಾಲ್ ಮಾಡ್ತಾಯಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ. ಇದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೋತಾರಂತ ಹೇಳ್ಬೋದು ವೀಕ್ಷಕರೇ. ತುಂಬ ಜನ ಒಂದು 7 ಸೀಟರ್ innova ಗಾಡಿ ಹುಡುಕ್ತಾ ಇರ್ತಾರೆ ವೀಕ್ಷಕರೇ. ಅವರಿಗೂ ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡಿದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಆಗಿರ್ತೀವಿ ನಾವು, ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ಹೇಳಿ.
ಸರ್, ಅದೇ ಒಂದು innova ಕಳಿಸಿದ್ರಿ car, ಸೇಲ್ ಇದೆ ಸರ್ ಅದು?
ಹೌದು ಸರ್. ಹೌದು ಸರ್, ಸೇಲಿಗಿದೆ.
ಯಾವ್ದು ಸರ್ ಅದು ಇನ್ನೋವಾದಲ್ಲಿ?
ಹಾಂ, ಜಿ ವೇರಿಯಂಟ್ ಸರ್ ಅದು.
ಜಿ ವೇರಿಯಂಟಾ? ಓಕೆ, ಮಾಡಲ್ ಎಷ್ಟು ಸರ್ ಅದು?
2009 ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಈಗ ನಾನು ಸೇರಿದ್ರೆ ನಾಲ್ಕನೇ ಓನರ್ ಸರ್ ಅದು.
ನಿಮ್ಮ ಹೆಸರಲ್ಲಿರೋದು ನಾಲ್ಕನೇ ಓನರು?
ಹೌದು.
ಈಗ ತೊಗೊಂಡ್ರೆ ಐದು?
ಹೌದು ಸರ್.
ಓಕೆ, ಎಷ್ಟು ಹೊಡಿದೆ ಸರ್ ಗಾಡಿ?
ಸರ್, 2,20,000 ಚಿಲ್ಲರೆ ಹೊಡಿದೆ ಸರ್ ಅದು.
ಹ್ಞೂ, ಓಕೆ, FC insurance ಎಲ್ಲ ರನ್ನಿಂಗ್ ಇದೆ ಸರ್ ಈಗ?
FC ಈ ಮಂತ್ ಕ್ಲೋಸ್ ಆಗುತ್ತೆ ಸರ್.
ಹಾಂ.
ಇನ್ಸೂರೆನ್ಸ್ ಇನ್ನೊಂದು 3 ತಿಂಗಳಾಗುತ್ತೆ ಕ್ಲೋಸ್ ಆಗೋಕ್ಕೆ.
ಹಾಂ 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 ಅದೇ ಏನು ತೊಗೊಳೋರಿಗೆ ಏನಾದರೂ FC ಮಾಡಿಸ್ಕೊಡ್ತೀರಾ?
FC ಅಂದರೆ ರೀಸನೇಬಲ್ ಮಾಡ್ತೀವಿ ಸರ್ FCಯಲ್ಲಿ.
ಹಾಂ ಹಾಂ ಹಾಂ
ಅವರೇ ಮಾಡಿಸಿದ್ರೆ ಬಿಟ್ಕೊಡ್ತೀವಿ ಅದರಲ್ಲಿ.
ಓಕೆ, ಇನ್ಸೂರೆನ್ಸ್ ನಮ್ಮ 3 ತಿಂಗಳಿದೆಯಾ?
ಹೌದು ಸರ್.
ಓಕೆ ಸರ್, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರು ಒಂದು 70-80% ಇದೆ ಸರ್.
4 80% ಇದಾವಾ?
ಹೌದು.
ಓಕೆ, ಸ್ಟೆಪ್ನಿ ಇದೆ ಸರ್ ಗಾಡೀಲಿ?
ಸ್ಟೆಪ್ನಿ ಇದೆ sir.
Okay sir, AC power steering ಎಲ್ಲ ವರ್ಕ್ ಆಗುತ್ತೆ sir? Power window,
AC power steering ಎಲ್ಲ ವರ್ಕ್ ಆಗ್ತಿದೆ ಸರ್.
ಈಗೇನು ಸದ್ಯಕ್ಕೆ ಏನು ಖರ್ಚಿಲ್ವ ಗಾಡಿದು?
ಇಲ್ಲ sir, showroom maintenance sir.
ಹಾಂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಸರ್ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಯಾವುದಿಲ್ಲ ಸರ್.
ಹ್ಞೂ. ಗಾಡೀಲಿ ಟಚ್ ಸ್ಕ್ರೀನು, ಸೀಟ್ ಕವರ್ಸ್ ಏನಾದರೂ ಎಕ್ಸ್ಟ್ರಾ ಹಾಕ್ಸಿರಾ?
ಹಾಂ, ಇಲ್ಲ ಇಲ್ಲ, ಎಲ್ಲ ಅದರಲ್ಲೇ ಇದೆ ಸರ್, ಅದರಲ್ಲೇ. ಟಚ್ ಸ್ಕ್ರೀನಲ್ಲಿ ಹಾಂ, ಪ್ರೆಸೆಂಟ್ ಇದೆ.
ಈಗ ಇದೆಯಾ ಪ್ರೆಸೆಂಟ್ ಅದರಲ್ಲೇ? ಓಕೆ, ಎಲ್ಲ ವರ್ಕಿಂಗ್ ಇದಾವಾ?
ಸೀಟ್ ಕವರ್ಗಳು ಎಲ್ಲ ವರ್ಕಿಂಗ್ ಇದೆ ಸರ್.
ಹ್ಞೂ ಹ್ಞೂ ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವೆ ಸರ್ ಗಾಡೀಲಿ?
ಹಾಂ, ನೀಟಾಗಿದೆ ಸರ್.
ಗಾಡಿ ಡೆಂಟ್, ಸ್ಕ್ರ್ಯಾಚು, ಟಿಂಕರಿಂಗ್ ಏನಾದರೂ ಕೆಲಸ?
ಟಿಂಕರಿಂಗ್ ಇಲ್ಲ, ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದೆ ಸರ್.
ಸಣ್ಣ ಪುಟ್ಟ ಬಾಡಿಗೆ ಸ್ಕ್ರ್ಯಾಚಸ್ ಇದಾವಾ?
ಹೌದು.
ಓಕೆ ಸರ್, ಇಂಜಿನ್ ಕಂಡೀಷನ್ ಓಕೆನಾ?
ಸರ್, ಇಂಜಿನ್ ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಸರ್.
ಹಾಂ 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 ಓಕೆ ಸರ್, ಎಲ್ಲಿರೋದು ಗಾಡಿ?
ಸರ್, ಇದು ಶಿವಮೊಗ್ಗ.
ಶಿವಮೊಗ್ಗ ಸಿಟಿನಾ?
ಹೌದು ಸರ್, ಸಿಟಿ.
ಎಲ್ಲಿ ಬರುತ್ತೆ ಸರ್ ಸಿಟಿಯಲ್ಲಿ?
ಸಿಟಿಯಲ್ಲಿ near by KSRTC bus stop ಇದೆಯಲ್ಲ ಸರ್, ಅದು ಬರುತ್ತೆ ಪೊಲೀಸ್ ಕ್ವಾರ್ಟರ್ಸ್ ಅಂತ.
ಹಾಂ ಹಾಂ ಓಕೆ ಸರ್, ಏನು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 4.40 ಹೇಳ್ತೀವಿ.
ಹ್ಞೂ.
ಹೆಚ್ಚು ಕಡಿಮೆ ಕುತ್ಕೊಂಡ್ರೆ ಮಾತಾಡ್ಬೋದು.
ಓಕೆ, 4.40 ನೀವು ಪ್ರೆಸೆಂಟ್ ಹೇಳ್ತಾ ಇದ್ದರೆ ಬಂದ ಮೇಲೆ ಇನ್ನೂ ಕಡಿಮೆ ಆಗುತ್ತೆ.
ಆಗುತ್ತೆ ಸರ್.
ಹಾಂ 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 ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಅದು ನಿಮ್ಮ, ಹೌದು ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್.
ಸರಿ ಸರ್, ಆಯಿತು, ಇದೇ ನಂಬರ್ ಹಾಕಿರ್ತೀನಿ.
ಓಕೆ.